ಹಣತೆಯಲ್ಲಿ ಎಳ್ಳೆಣ್ಣೆ ಹಾಕ್ಕೊಬೇಕು.
ದೀಪ.
ಎಳ್ಳೆಣ್ಣೆ ಹಾಕ್ಕೊಂಡು ನಮ್ಮದು ನೀಟಾಗಿ ಮುಖನ ಈ ರೀತಿ ನೋಡ್ಕೊಬೇಕು.
ಹ್ಞೂ
ಹಿಂಗೆ ಬಲಕೈಲಿ ಇಟ್ಕೊಂಡಿರ್ತಾರೆ, ಆ ಎಳ್ಳೆಣ್ಣೆಯಲ್ಲಿ ನೋಡಬೇಕು. ನಮ್ಮ ಮುಖ ಕಾಣಿಸ್ತಂತಂದರೆ ಈ ಗಂಟು ಇರ್ತೈತಲ್ಲ, ಒಂದು ಗಂಟು, ಹಾಂ, ಒಂದು ಗಂಟು ಅದು ಅದು ಒಂದು ವಾರಕ್ಕೆ ಈ ಥರ ಏಳು ವಾರ ಇಲ್ಲ ಹನ್ನೊಂದು ವಾರ ಇಪ್ಪತ್ತೊಂದು ವಾರ ಅವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಬೋದು.
ಒಂದು ಗಂಟು. ಹ್ಞೂ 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 ಹ್ಞೂ
ಈ ಥರ ನೋಡ್ಕೊಂಡು ಈ ಥರ ಎರಡು ಸುತ್ತು ಮೂರು ಸುತ್ತು ಸುತ್ತಬೇಕು. ಮೂರು ಸುತ್ತು ಸುತ್ತಿ ಈ ಥರ ನೀಟಾಗಿ ಕಾಣಿಸಿರ್ತದಲ್ಲ, ಹಿಂಗೆ ಇಟ್ಟುಬಿಡ್ಬೇಕು.
ಹ್ಞೂ
ಇಟ್ಟುಬಿಟ್ಟು ಕರ್ಪೂರ ಹಾಕ್ಬೇಕು ಅದಕ್ಕೆ ಸ್ವಲ್ಪ.
ಹ್ಞೂ ಹ್ಞೂ
ಕರ್ಪೂರ ಹಾಕ್ಬಿಟ್ರೆ ನೀಟಾಗಿ ಹತ್ಕೊಂತೈತೆ, ಅದು ಉರಿತೈತೆ.
ಹ್ಞೂ
ಆ ಉರಿ ಹೊತ್ನಾಗ ದೇವ್ರಿಗೆ ಈ ಥರ ಒಂದು ಈಚೆಗಣ್ಣಿಂದ ಮೂರು ಸುತ್ತು ಸುತ್ತಬೇಕು. <laughs> ನಮ್ಮ ಕರ್ಮ ಅಲ್ಲಿ ಸುಡಬೇಕು ಈಗ ಬೆಂಕಿಯಲ್ಲಿ. ಆಂಜನೇಯನಿಗೆ ಮೇಣ ಮೆತ್ತಿರ್ತಾರೆ, ಅಂದರೆ ಆಂಜನೇಯ ಮೇಣ ಎಲ್ಲ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಹೋಗಿ ಸ್ವಲ್ಪ ಎಲ್ಲ ಅದನ್ನು ತಗೊಬೇಕು ಮೇಣನ.
ಹ್ಞೂ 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 ಓಕೆ.
ಏಳು ಆಂಜನೇಯಂದಿದು ಇದು ಭಂಡಾರ ಆಯಿತು, ಇದು ಮೇಣ ತಗೊಬೇಕೀಗ.
ಇನ್ನೊಂದು ಸಪ್ರೇಟ್, ಇದು ಬೇರೆ, ಓಕೆ.
ಇದು ಸಪ್ರೇಟು. ಇದು ಓಂ ನಮೋ ಭಗವತೆ ಆಂಜನೇಯ ಮಹಾಬಲಾಯ ಹನುಮಂತೆ ಸ್ವಾಹ ಅಂಥೇಳಿ ನೂರ ಎಂಟು ಸರ ನೂರ ಎಂಟು ಸಾರಿ ಹೇಳಿ ಈ ತಾಯ್ತಿ ಹಿಂಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಇದು ಊದುಬತ್ತಿ ಹೊಗೆ ಕೊಡಬೇಕು. ಅದೆಲ್ಲ ಆದಮೇಲೆ ಇವರು ಇಲ್ಲ ಕತ್ಗನ ಹಾಕೊಂಬೋದು, ಇಲ್ಲ ಬಲಗೈಗನ ಕಟ್ಕೊಂಬೋದು.
ಹ್ಞೂ.
ಇದು ಮಾಡಿದಾಗ ಯಾವ ಶತ್ರು ಏನು ಮಾಡೋಂಗಿಲ್ಲ.
ನಮಸ್ಕಾರ ವೀಕ್ಷಕರೇ, raghavendra ಅವರೇ. ಈಗ ನಮ್ಮ ವೀಕ್ಷಕರಲ್ಲೂ ಇನ್ನು ಸಾಮಾನ್ಯವಾಗಿ ನಮ್ಮಲ್ಲಿರುವಂಥ ಅಂದರೆ ದೈವದ ವಿಚಾರದಲ್ಲಿ ಭಕ್ತಿ ಯಾರಿಗಿದೆ ಅವ್ರಿಗೆ ಏನೋ ಒಂದು ಅವರ ಕೆಲಸಗಳಲ್ಲಿ ಕೆಲವೊಂದು ಕಾರ್ಯಗಳಲ್ಲಿ ತುಂಬ ಅಡತಣೆಗಳು ಅಡ ಅಡಚಣೆಗಳು ಬಂದು ಕೆಲವೊಂದು ಕೆಲಸಗಳು ಮೂಮೆಂಟ್ಗಳು ಇನ್ನೇನು ಆಯಿತು ಅನ್ನೋ ಲೆಕ್ಕಕ್ಕೆ ಹೋಗಿ ನಿಂತೋಗಿರುವಂಥ ಕೆಲಸಗಳಿರ್ತವೆ. ಅಂಥ ಒಂದು ಸಂದರ್ಭಗಳಲ್ಲಿ ಸಾಕಷ್ಟು ದೈವಗಳು ಮೊರೆ ಹೋಗಿರ್ತಾರೆ, ಪೂಜೆಗಳು, ಪುನಸ್ಕಾರಗಳು, ಇಲ್ಲ ಕೆಲವೊಂದು ಜ್ಯೋತಿಷಿಗಳು, ಇಲ್ಲ ಕೆಲವೊಂದು ಪಂಡಿತರುಗಳು ಒಂದಷ್ಟು ಸಜೆಷನ್ಸ್ ಹೇಳಿರ್ತಾರೆ, ನೀವು ಇಂಥ ಕಡೆ ಹೋಗ್ರಿ, ಈ ಥರದ್ದೊಂದು ಹೋಮನೋ ಇಲ್ಲ ಈ ಥರದ್ದೊಂದು ಪೂಜೆ ಮಾಡಿರಿ. ಸೊ ಅವೆಲ್ಲ ನಿಷ್ಠೆಯಿಂದ ಅವರೆಲ್ಲ ಮಾಡಿರ್ತಾರೆ.
ಹೌದು.
ಕೆಲವೊಂದು ನಮ್ಮ ಕರ್ನಾಟಕ ಬಿಟ್ಟು ಹೊರಗಡೆ ಹೊರ ರಾಜ್ಯಗಳಲ್ಲಿರೋ ದೇವಸ್ಥಾನಗಳಿಗೂ ಎಲ್ಲ ವಿಸಿಟ್ಗಳು ಮಾಡಿ ಆ ಕೃಪೆಗಳನ್ನ ತೊಗೊಂಡು ಬಂದು ಅವ್ರು ಹೇಳಿದ್ದೆಲ್ಲ ಮಾಡಿ ಆದಮೇಲೂ ಇಲ್ಲಿ ಅವ್ರಿಗೇನು ಸ್ಟಕ್ ಆಗಿರುತ್ತೆ ಕೆಲಸ ಕಾರ್ಯಗಳು, ಅವು ನಡೆಯೋದಿಲ್ಲ. ಕೆಲವೊಂದು ಕಡೆ ಅವರು ಮಾಡಬೇಕಾಗಿರೋ ಕೆಲಸಗಳಿಗೆ ಅಡಚಣೆಗಳಾಗಿ ನಿಂತೋಗಿರ್ತವೆ. ಅಭಿವೃದ್ಧಿ ಅನ್ನೋದು ಅವ್ರ ಜೀವನದಲ್ಲಿ ಸಾಕಷ್ಟು ತೊಂದರೆಯಲ್ಲಿ ಅವ್ರ ಜೀವನ ಕೂತಿರುತ್ತೆ. ಅಂದರೆ ಪೂಜೆಗಳಾಯಿತು, ಹೋಮಗಳಾಯಿತು, ಇವೆಲ್ಲ ಏನು ಸಂದರ್ಭ ಇವೆಲ್ಲ ಮಾಡೋಕ್ಕೆ ಹೇಳಿದರು, ಇವು ಮಾಡಿ ಆದಮೇಲೆ ಅವುಗಳಿಗೆ ಪರಿಹಾರ ಸಿಗಬೇಕಿತ್ತು, ಆದರೂ ಸಿಕ್ಕಿರಲ್ಲ. ಇದಕ್ಕೆ ಕಾರಣಗಳು ಏನು ಇರುತ್ತೆ?
ಹಾಂ, ನಮ್ಮ ವೀಕ್ಷಕರಿಗೆ ನಮಸ್ಕಾರ. ಮೊದಲಿಗೆ ಆದಿಮೂಲ ಗಣೇಶನ ತಿಳ್ಕೊಂಡು ಆ ವಿಘ್ನೇಶ್ವರನ ಯಾರಿಗೇ ಆಗಲಿ ಈ ಯಾವ ವಿಘ್ನಗಳು ಬರ್ದಿದ್ದಂಗೆ ಅವ್ರ ಕೆಲಸಗಳು ಸರಾಸರವಾಗಿ ನಡೀಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿನ ಆರಾಧನೆ ಮಾಡಿ ಕಾರ್ಯಕ್ರಮ ಶುರು ಮಾಡೋಣ.
ಹ್ಞೂ
ಇಲ್ಲಿ ಏನು ಹೇಳ್ತೀವಿ ಅಂತಂದರೆ, ಕೆಲವರು ಎಲ್ಲ ಕೆಲಸಗಳಾಗಿರ್ತವೆ, ಇನ್ನೇನು ಆಯಿತು ನಿಂತೋಯ್ತು, ಎಲ್ಲ ಅರ್ಧಂಬರ್ಧಂ ಆಗಿರ್ತವೆ, ಜೀವನನೇ ಜಿಗುಪ್ಸೆ ಆಗಿರ್ತದೆ, ಏನು ಮಾಡಬೇಕು ಅನ್ನೋದು ದಿಕ್ಕು ತೋಚಿರಲ್ಲ, ಯಾಕಂದರೆ ಎಲ್ಲ ಕಳ್ಕೊಂಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟಿಗೆ ಇನ್ನೇನಪ್ಪ ನಾವು ಕೆಲಸಗಳೇ ಆಗಲ್ಲ, ಸೂಸೈಡ್ ಮಾಡ್ಕೊಂಬಿಡ್ಬೇಕು, ಏನು ಮಾಡಿದ್ರು ಅಭಿವೃದ್ಧಿ ಆಗ್ತಾಯಿಲ್ಲ, ಕಾಸು ಸಂಪಾದನೆ ಆಗ್ತಾಯಿಲ್ಲ, ದುಡಿತೀವಿ, ಮನ್ಸಿಗೆ ನೆಮ್ಮದಿ ಇಲ್ಲ, ಮನೆಯಲ್ಲೇನೋ ಜಗಳಗಳು, ಕಿರಿಕಿರಿ, ಈ ಥರ ಜೀವನ ಬೇಕಾ ಅಂದವ್ರಿಗೆ ಇದು ಒಂದು ಇದು ಪ್ರಾಮಾಣಿಕವಾಗಿ ಮಾಡಬೇಕು. ಅಂದರೆ ಇದು ಸಂಕಲ್ಪ ಇಟ್ಕೊಂಡು ಮಾಡಬೇಕು. ಈ ಥರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗೇ ಆತೈತೆ.
ಹ್ಞೂ
ಇದು ಏನು ಮಾಡಬೇಕು ಅಂತಂದರೆ ಈ ಥರ ಎಲ್ಲ ಆಗಿರೋರಿಗೆ ಆಮೇಲೆ ಇನ್ನೇನು ಜಾಬ್ಗಳಾಯಿತು, ಎಲ್ಲೋ ಆ ಕಾರ್ಯ ಆಯಿತು, ಇನ್ನೇನು ಮನೆ ಕಟ್ಟಬೇಕು, ಅರ್ಧಂಬರ್ಧಂ ನಿಂತೋಯ್ತು, ಇವೆಲ್ಲಕ್ಕೂ ಏನಾಗ್ತದೆ ಅಂತಂದರೆ ನಮ್ಮ ಹಿಂದಿನ ಜನ್ಮದ ಕರ್ಮಗಳು ಅಂತ ಹೇಳ್ತೀವಿ.
ಹ್ಞೂ
ನಾವು ಅಲ್ಲೇನು ಪಡ್ಕೊಂಬಂದಿರ್ತೀವಿ, ಇಲ್ಲೇ ಅದನ್ನೇ ಮುಂದುವರ್ಸ್ಬೇಕು ಅಲ್ಲವಾ?
ಓಕೆ. ಹ್ಞೂ
ಯಾಕಂದ್ರೆ ಅಲ್ಲೇನು ಪಡ್ಕೊಂಬಂದಾಗ ಇಲ್ಲಿ ಅದೇ ಮುಂದುವರ್ಸ್ಬೇಕು, ಮತ್ತು ಬೇರೆ ಏನು ಲೈನ್ ಇಲ್ಲ ನಮ್ಮದು.
ಹ್ಞೂ ಹ್ಞೂ
ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ ಅಂತ ಹೇಳ್ತೀವಿ. ಅಂದರೆ ಅವ್ರವ್ರು ಏನು ಕರ್ಮ ಮಾಡಿರ್ತಾರೆ ಅವ್ರ ತೂಕ ಅದನ್ನು ಅದನ್ನು ಸರ್ವೇ ಸಾಮಾನ್ಯವಾಗಿ ಅದನ್ನು ಕಡಿಮೆ ಮಾಡ್ಕೊಳಕ್ಕೆ ಒಂದು ಪರಿಹಾರ, ಕೆಲ್ಸಗಳಿಗೆ ಅಭಿವೃದ್ಧಿ, ನಮ್ಮದು ಮನ್ಸಿಗೆ ನೆಮ್ಮದಿ.
ಹ್ಞೂ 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 ಹ್ಞೂ
ಯಾಕಂದರೆ ಮ ದೇವನಿಗೆ ಈಗ ಮಾನವನಿಗೆ ಏನು ಹೇಳ್ತೀವಿ ಅಂದರೆ ನೆಮ್ಮದಿ ಇಲ್ದಿದ್ದ ಬದುಕು ಜೀವನ ಅಲ್ಲ ಅಂತ ಹೇಳ್ತೀವಿ. ಈಗ ನಾವು ಇಷ್ಟೆಲ್ಲ ದುಡಿಯೋದು ಎಂದಕ್ಕೆ?
ಹ್ಞೂ ಹ್ಞೂ
ಒಂದು ಹೊತ್ತು ಊಟ, ಒಂದು ಕಣ್ಣು ತುಂಬ ನಿದ್ದೆ, ಇದು ಮನುಷ್ಯನಿಗೆ ಬೇಕಾಗಿರೋಂಥ ಜೀವನಕ್ಕೆ ನೆಮ್ಮದಿ ಅಲ್ವಾ?
ಹ್ಞೂ
ಅದಕ್ಕೇನು ಮಾಡಬೇಕು ಅಂತಂದರೆ ಇವರು ಶನಿವಾರ ಅಂದರೆ ಇವಾಗ ನಮ್ಗೆ ನಾಳೆ ಶನಿವಾರ ಬರ್ತದೆ ಅನ್ನಂಗೆ ಇವ್ರೇನು ಮಾಡಬೇಕು, ಒಂದೆರಡು ದಿನಕ್ಕೆ ಮುಂಚೆನೇ ಒಂದು ಹೋಗಿ ತೆಳ್ಳಗಾಗಿ ಸಿಗ್ತೈತೆ, ಏನಂತಂದರೆ ಎಳ್ಳು ಬತ್ತಿ ಕಟ್ತೀವಲ್ಲ, ಕಪ್ಪು ಬಟ್ಟೆ ಒಂದು ತರಬೇಕು.
ಹ್ಞೂ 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 ಹ್ಞೂ
ತಗೊಂಬಂದು ಅದಕ್ಕೇನು ಮಾಡಬೇಕು ಅಂದರೆ ಕಪ್ಪು ಬಟ್ಟೆ, ಕಪ್ಪು ಎಳ್ಳು, ಕಪ್ಪು ಬಟ್ಟೆ ತಗೊಂಬಂದಿರ್ತಾರೆ, ಕ ಸ್ವಲ್ಪ ಕಪ್ಪು ಎಳ್ಳು ಒಂದು ಐವತ್ತು ಗ್ರಾಮ ಅಷ್ಟು ತಗೊಬೇಕು.
ಹ್ಞೂ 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 ಹ್ಞೂ
ಈಗೆಲ್ಲ ಶುದ್ಧವಾಗಿರೋಂಥದ್ದೇ ಸಿಗ್ತೈತೆ. ಇಲ್ಲ ಇವ್ರ ಮನೆ ಒಳಗಡೆ ಇದ್ದರೆ ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು ಕಪ್ಪೆಳ್ಳು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ಬೇಕಂದ್ರೆ ಕಪ್ಪು ಉದ್ದು ಸಿಗುತ್ತಲ್ಲ, ಉದ್ದನ ಉದ್ದಿನ ಕಾಳು ಅಂತ ಹೇಳ್ತೀವಿ, ಉದ್ದು ಒಂದು ಸ್ವಲ್ಪ.
ಉದ್ದು. ಹಾಂ. ಹ್ಞೂ ಹ್ಞೂ ಓಕೆ.
ಆಮೇಲೆ ಏನು ಮಾಡ್ಬೇಕಂದ್ರೆ ಅದಕ್ಕೇ ಕಪ್ಪುದು ಒಂದು ಅಡಿಕೆ ಸಿಗ್ತೈತಿ, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಕಪ್ಪು ಬಟ್ಟೆ ಆಯಿತು, ಕಪ್ಪುದು ಒಂದು ಉದ್ದು ಆಯಿತು.
ಹ್ಞೂ
ಆಮೇಲೆ ಇವರು ಒಂದು ಅದಕ್ಕೆ ಒಂದು ನಾಣ್ಯ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಕಪ್ಪು ಬಟ್ಟೆ, ಕಪ್ಪು ಎಳ್ಳು, ಕಪ್ಪು ಅಡಿಕೆ, ಅರ್ಥ ಆಯ್ತಾ, ಒಂದು ನಾಣ್ಯ, ಇವೆಲ್ಲ ಇದಕ್ಕೆ ಇವ್ರಿಗೆ ಹಾಕ್ಬಿಟ್ಟು ಲಾಸ್ಟಿಗೆ ಏನು ಮಾಡಬೇಕು ಅಂದರೆ ಈ ಥರ ಒಂದು ಗಂಟು ಕಟ್ಟಬೇಕು ಇವರು, ಏಳು ಗಂಟು.
ಹ್ಞೂ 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 ಏಳು ಏನಕ್ಕೆ?
ಅದು ಏನಂತಕಂದರೆ ಏಳು ಇಲ್ಲ ಹನ್ನೊಂದು ಇಲ್ಲ ಇಪ್ಪತ್ತೊಂದು, ಅಂದರೆ ಒಂದು ವಾರಕ್ಕೆ ಒಂದೊಂದು ಅಂತ ಹೇಳ್ತೀವಿ ಇದು.
ಓಕೆ. ಹ್ಞೂ ಅಂದರೆ ಏಳು ದಿನಕ್ಕೆ ಒಂದೊಂದು.
ಹಾಂ, ಅಂದರೆ ಏಳು ವಾರಕ್ಕೆ ಮೊದಲೇ ಒಂದು ತಯಾರಾಗಿರ್ಬೇಕು ಇವೆಲ್ಲ.
ಹಾಂ ಹಾಂ. ಓಕೆ. ಹ್ಞೂ
ಆಂಜನೇಯನ ದೇವಸ್ಥಾನಕ್ಕೆ ಇವು ಕ್ಲೀನ್ ಮಾಡ್ಕೊಂಬೇಕಲ್ಲ, ಆಂಜನೇಯನಿಗೆ ಒಂದು ಆಶೀರ್ವಾದ ಪಡೆಯೋದಕ್ಕೆ ಶನಿವಾರ ಶುಕ್ರವಾರ ಮಾಡ್ಕೊಂಬೋದು, ಶನಿವಾರ ಶುಕ್ರವಾರ ಎಲ್ಲ ಮಾಡ್ಕೊಂಡು ಇವ್ರು ಏನು ಮಾಡಬೇಕು ಅಂತಂದರೆ ಈ ಥರ ಇರೋರು ಅಲ್ಲಿ ಹೋಗಿ ಇವೆಲ್ಲ ಗಂಟು ಕಟ್ಟಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಸ್ವಲ್ಪ ಎಳ್ಳೆಣ್ಣೆ ಎಲ್ಲ ಗಂಟುಗಳು ಕಟ್ಟಿದ್ರು. ಇವೆಲ್ಲ ಹಾಕಿ ನೀಟಾಗಿ ಒಂದು ಕಪ್ಪು ದಾರದಲ್ಲೇ ಗಂಟುಗಳು ಕಟ್ಟಿ ಅದನ್ನೆಲ್ಲ ಇದು ಮಾಡ್ಕೊಂಡು ಆಮೇಲೆ ಸ್ವಲ್ಪ ಒಂದು ತಟ್ಟೆ ಒಳಗಡೆ ಇಟ್ಕೊಂಡು ಎಲ್ಲ ಸ್ವಲ್ಪ ಇದು ಎಳ್ಳದು ಎಣ್ಣೆ ಎಲ್ಲರಿಗೂ ಪ್ರೋಕ್ಷಣೆ ಆಗಬೇಕು. ಅಂದರೆ ಇವರು ಅನುಕೂಲ ತಕ್ಕಂಗೆ ಮಾಡ್ಕೊಂಬೋದು. ಏಳು
ಆ ಒಂದು ಇದು ಹೇಳಿದ್ರಲ್ಲ, ಅದಕ್ಕೆ ಏಳು ಗಂಟೆ ಹಾಕೋದಲ್ಲ, ಆ ಥರದ್ದು ಏಳನ್ನ ರೆಡಿ ಮಾಡ್ಕೊಡೋದು.
ಹಾಂ, ಏಳು ಏಳು ಗಂಟು ರೆಡಿ
ಸಪ್ರೇಟ್ ಸಪ್ರೇಟು ರೆಡಿ ಮಾಡ್ಕೋಬೇಕು.
ಏಳು ಗಂಟು ಇವು. ಆಮೇಲೆಲ್ಲ ಗಂಟುಗಳು ತಯಾರು ಒಂದೇ ಸ ಒಂದೇ ದಿನ ರೆಡಿ ಆಗಬೇಕು ಅವು. ಆವಾಗ ಆವಾಗ ತಯಾರು ಮಾಡೋಂಗಿರಲ್ಲ, ಒಂದು ದಿನ ಮಾಡ್ಕೊಬೇಕು. ಸ್ವಲ್ಪ ಎಳ್ಳೆಣ್ಣೆಲ್ಲ ನೀಟಾಗಿ ಹಿಂಗೆ ಪ್ರೋಕ್ಷಣೆ ಮಾಡ್ಕೊಂಡು ಆಮೇಲೆ ಏನು ಮಾಡಬೇಕು, ಅಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಬರಬೇಕು. ಅವತ್ತು ಮಾರನೇ ದಿನ ಎತ್ಕೊಂಡು ಇವ್ರು ಶುಕ್ರವಾರ ತಯಾರಾಗಿದ್ದಾಯಿತು, ಈ ಗಂಟೆಗಳೆಲ್ಲ ಏಳು ಗಂಟೆ ರೆಡಿ ಆಯಿತು. ಇದರ ಮಾರನೇ ದಿನ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಬಂದು ಆಂಜನೇಯನಿಗೆಲ್ಲ ಪೂಜೆ ಮಾಡಿ ಇದೆಲ್ಲ ಹೊರಗಡೆ ಇಟ್ಟು ಆಂಜನೇಯನ ಪೂಜೆ ಮಾಡಿ ಆಮೇಲೆ ಜೊತೆಯಲ್ಲಿ ಏನು ಮಾಡ್ಬೇಕಂದ್ರೆ ಒಂದು ದೀಪ, ಅಂದರೆ ದೀಪ ಥರ ಬರ್ತದೆ, ಮಣ್ಣು ದೀಪ ಥರ, ಅದರಲ್ಲಿ ಎಣ್ಣೆ ಎತ್ಕೊಂಬರ್ಬೇಕು. ಆಂಜನೇಯನ ಪೂಜೆ ಮಾಡಿದ್ದಾಯಿತು, ಈ ಗಂಟೆಗಳು ಕಟ್ಟಿದ್ದಾಯಿತು, ಶನಿವಾರ ದೇವಸ್ಥಾನಕ್ಕೆ ಬಂದಿದ್ದು ಒಂದು ಪ್ರೊಸೆಸ್ಸು. ಆ ದೇವ್ರಿಗೆಲ್ಲ ಪೂಜೆ ಮಾಡಿ ಈಚೆಗಡೆ ಬಂದು ಆ ದೇವ್ರಿಗೆ ಆಲ್ಮೋಸ್ಟ್ ಕಾಣಿಸ್ತಾ ಇರ್ತದೆ. ಈಚೆಗಡೆ ಬಂದು ಏನು ಮಾಡ್ಬೇಕಂದ್ರೆ ಒಂದು ಎಳ್ಳೆಣ್ಣೆಯಲ್ಲಿ ಹಿಂಗೆ ನೋಡಬೇಕು. ಎಳ್ಳು ಒಂದು ಅಣತೆ ಇರುತ್ತಲ್ಲ, ಅಣತೆಯಲ್ಲಿ ಎಳ್ಳೆಣ್ಣೆ ಹಾಕ್ಕೊಬೇಕು. ಎಳ್ಳೆಣ್ಣೆ ಹಾಕ್ಕೊಂಡು ನಮ್ಮದು ನೀಟಾಗಿ ಮುಖನ ಈ ರೀತಿ ನೋಡ್ಕೊಬೇಕು. ಹಿಂಗೆ ಬಲಕೈಯಲ್ಲಿ ಇಟ್ಕೊಂಡಿರ್ತಾರೆ, ಆ ಎಳ್ಳೆಣ್ಣೆಯಲ್ಲಿ ನೋಡಬೇಕು ನಮ್ಮ ಮುಖ ಕಾಣಿಸ್ತಂತಂದರೆ. ಆಮೇಲೆ ಎಡ ಅಂದರೆ ಅದು ಎಡಗೈಯಲ್ಲಿ ಎತ್ಕೊಬೇಕು. ಈ ಥರ ಮೂರು ಸುತ್ತು ಸುತ್ಕೊಬೇಕು ಹಂಗೆ ಅವರು.
ಸೊ ಎಡಗೈಯಲ್ಲೇ ನೋಡ್ಕೋಬೇಕಾ ಇಲ್ಲ
ಇಲ್ಲ, ಬಲಗೈಯಲ್ಲಿ ದೀಪ ಇಟ್ಟಿರ್ತಾರೆ, ಅಂದರೆ ದೀಪ ಹಾಕ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿರ್ತಾರೆ, ಎಳ್ಳೆಣ್ಣೆ. ಈ ಥರ ಎಣ್ಣೆ ಒಳಗಡೆ ನೀಟಾಗಿ ನಮ್ಮ ಮುಖ ಕಾಣಿಸ್ಬೇಕು. ಮುಖ ಕಾಣಿಸ್ತಾ ಇದ್ದಂಗೆ ಈ ಗಂಟು ಇರ್ತೈತಲ್ಲ, ಒಂದು ಗಂಟು, ಹಾಂ ಒಂದು ಗಂಟು ಅದು ಅದು ಒಂದು ವಾರಕ್ಕೆ ಈ ಥರ ಏಳು ವಾರ ಇಲ್ಲ ಹನ್ನೊಂದು ವಾರ ಇಪ್ಪತ್ತೊಂದು ವಾರ ಅವ್ರ ಅನುಕೂಲ ತಕ್ಕಂಗೆ ಮಾಡ್ಕೊಂಬೋದು.
ಒಂದು ಗಂಟು,
ಈ ಥರ ನೋಡ್ಕೊಂಡು ಈ ಥರ ಎರಡು ಸುತ್ತು ಮೂರು ಸುತ್ತು ಸುತ್ತಬೇಕು. ಮೂರು ಸುತ್ತು ಸುತ್ತಿ ಈ ಥರ ನೀಟಾಗಿ ಕಾಣಿಸಿರ್ತದಲ್ಲ, ಹಿಂಗೆ ಇಟ್ಟುಬಿಡ್ಬೇಕು ಹಾಂ, ಇದರಲ್ಲಿ ಎಣ್ಣೆಯಲ್ಲಿ.
ಇದರಲ್ಲಿ.
ಆಮೇಲೆ ದೇವ್ರಿಗೆ ಇಟ್ಬಿಟ್ಟು ಕರ್ಪೂರ ಹಾಕ್ಬೇಕು ಅದಕ್ಕೆ ಸ್ವಲ್ಪ. ಕರ್ಪೂರ ಹಾಕ್ಬಿಟ್ರೆ ನೀಟಾಗಿ ಹತ್ಕೊಂತೈತೆ ಅದು, ಉರಿತೈತೆ. ಆ ಉರಿ ಹೊತ್ನಾಗ ದೇವ್ರಿಗೆ ಈ ಥರ ಒಂದು ಈಚೆಗಣ್ಣಿಂದ ಮೂರು ಸುತ್ತು ಸುತ್ತಬೇಕು.
ಸೊ ಫಸ್ಟು ದೀಪ ಹಚ್ಚೋದು ಬೇಡ, ಬರೀ ಎಣ್ಣೆ ಇರಬೇಕು.
ದೀಪಕ್ಕಲ್ಲ, ಬರೀ ಎಣ್ಣೆಯಲ್ಲಿ ನಮ್ಮ ಮುಖ ಕಾಣಿಸ್ಬೇಕು.
ಅದನ್ನೇನು ತೆಗೆದು ಹಾಕ್ತಿ ಹಾಕ್ತೀವಿ, ಅದಾದಮೇಲೆ ಅದಕ್ಕೆ ದೀಪ ಹಚ್ಚಬೇಕು.
ಯಾ ಅದೇ ಕರ್ಪೂರ ಹಾಕ್ಬಿಟ್ಟು ಹಚ್ಬಿಡ್ಬೇಕು. ಆ ಗಂಟಕ್ಕೇನೆ ಬೆಂಕಿ ಇಕ್ಬೇಕು, ನಾವು ಹಚ್ಬೇಕು.
ನಾವು ಹಚ್ಚಬೇಕು ಯಾಕಂದ್ರೆ ನೀವು ಡೈರೆಕ್ಟ್ ಹಚ್ಚಿದ್ದು ಹೇಳಿಲ್ಲ, ಹಂಗಾಗಿ
ನಮ್ಮ ಕರ್ಮ ಅಲ್ಲಿ ಸುಡ್ಬೇಕು ಈಗ ಬೆಂಕಿಯಲ್ಲಿ.
ಸೊ ಈ ಪ್ರೊಸೆಸ್ ಇದರಲ್ಲಿ ಸ್ವಲ್ಪ ಗೊಂದಲ ಇರುತ್ತೆ, ಯಾಕಂದ್ರೆ ಅಷ್ಟು ಕ್ಲಾರಿಟಿಯಾಗಿ ಬಿಡಿಸಿ ನೀಟಾಗಿ ಗೊತ್ತಾಗಲ್ಲ ಈಗ ಒಂದ್ಸರಿ ಹೇಳಿದ್ರು.
ಈ ಪ್ರೊಸೆಸ್ಸು
ಇದರಲ್ಲಿ ಒಂದು ಸ್ವಲ್ಪ ಈ ಪ್ರೋಸೆಸ್ಸು ಸ್ವಲ್ಪ ಕಷ್ಟ. ಸಾಮಾನ್ಯವಾಗಿ ಈಸಿಯಾಗಿ ಮಾಡ್ಕೊಬೇಕಾದ್ರೆ ಪದೇ ಪದೇ ಇದನ್ನು ರಿಪೀಟ್ ರಿಪೀಟ್ ನೋಡಿ ಕೂಲಾಗಿ ಎತ್ಕೊಬೇಕು, ಇಲ್ಲಾಂದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ.
ಇದು ಕನ್ಫ್ಯೂಸ್ ಏನಿಲ್ಲ ಅಲ್ಲ, ಅದು ಏನಾಗ್ತೈತೆ ಅಂದರೆ
ಗಂಟೆಗಳು ಏಳು ಗಂಟೆ ಇಪ್ಪತ್ತೊಂದು ಗಂಟೆ ಹಿಂಗೆಲ್ಲ ಇರೋದ್ರಿಂದ ಒಂದೇ ಸರಿ ಅಷ್ಟು ಗಂಟೆನ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಾ?
ಒಂದೊಂದು ಗಂಟು ರೆಡಿ ಮಾಡಬೇಕು.
ಮನೆಗೆ ರೆಡಿ ಮಾಡಿ ಒಂದು ದಿವಸ ಇಟ್ಕೊಂಬಿಟ್ರೆ ಹೋಗ್ಬೇಕಂದ್ರೆ ಒಂದೇ ಗಂಟೆ ಎತ್ಕೊಂಡು ಒಂದು ದಿವಸ ಹೋಗೋದು.
ಒಂದೇ ಗಂಟು ವಾರಕ್ಕೆ ಒಂದು ಸರಿ ಪೂಜೆ ಇದು.
ಹಾಂ, ಅದನ್ನು ನಾವು ಅದು ಮುಗಿಸಿ ಸುಟ್ಟಾಕ್ತೀವಿ. ಸರಿ, ನೆಕ್ಸ್ಟು ಇನ್ನೊಂದು ಗಂಟೆ ಎತ್ಕೊಬೇಕು.
ಅದು ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ವಾರ.
ಹೌದು, ಅದೇ ಬರೋ ಬರೋ ನೆಕ್ಸ್ಟ್ ಶನಿವಾರ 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 ಅಲ್ವಾ?
ಹೌದು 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 ಹೌದು.
ಸೊ ಇದು ಒಂದು ಸ್ವಲ್ಪ ನೀವು ಹೇಳಿಲ್ಲ, ಹಂಗಾಗಿರೋಷ್ಟು ಅವೆಲ್ಲ ಕನ್ಫ್ಯೂಸ್ ಇತ್ತು. ಸೊ ಅದನ್ನು ನಾನು ಕೇಳಿದ್ದು.
ಹಾಂ, ವಾರಕ್ಕೆ ಒಂದು ಗಂಟು.
ಹ್ಞೂ ಹ್ಞೂ
ಈಗ ಇವರು ಏನಾಯಿತು, ಕರ್ಪೂರ ಹಾಕಿದ್ರು ಈ ಥರ ಎಡಗಡೆ ಮೂರು ಸುತ್ತು ಸುತ್ಕೊಂಡು ಅಲ್ಲಿ ಇಟ್ಬಿಟ್ಟು ಕರ್ಪೂರ ಹಚ್ಚಬೇಕು.
ಹ್ಞೂ ಸೊ ಇದು ಇದಾದ ಮೇಲೆ ಸುಟ್ಟಾದ ಮೇಲೆ ಏನು ಅದನ್ನ ಅಲ್ಲೇ ಇಟ್ಟು ಬರೋದಾ?
ಕರ್ಪೂರ ಹಾಂ, ಅದು ದೇವ್ರಿಗೆ ಫಸ್ಟ್ ಈ ಥರ ಮೂರು ಇವ್ರ ಮನೆ ಇವ್ರದ್ದು ಏನು ಸಂಕಲ್ಪ ಇರ್ತದಲ್ಲ, ಈ ಥರ ಮೂರು ಸ ಹಾಂ ಬೆಳಗ್ಗೆ ಮೂರು ಸತ್ತು ಬೆಳಗಿ ಅದನ್ನು ಎತ್ಕೊಂಬಂದು ಎಲ್ಲೇನೋ ಒಂದು ಕಡೆ ಇಟ್ಬಿಡ್ಬೇಕು.
ಹಾಂ, ಹ್ಞೂ, ಬೆಳಗಬೇಕು. ಹ್ಞೂ.
ಅಂದರೆ ಒಂದು ಗಿಡ ಗಿಡ ಇಲ್ಲ ಏನೋ ಒಂದು ಮರ ಎಲ್ಲ ಒಂದು ಕಡೆ ದೇವಸ್ಥಾನದಲ್ಲಿ ಎಲ್ಲ ಒಂದು ಗಿಡ ಎಲ್ಲ ಇರ್ತೈತಿ, ಅಲ್ಲಿ ಇಟ್ಬಿಟ್ಟು ಮತ್ತೆ ತಿರುಗಿ ನೋಡದಿದ್ದಂಗೆ ಮನೆಗೆ ಬಂದ್ಬಿಡ್ಬೇಕು.
ಸೊ ಯಾವುದೋ ಒಂದು ಕಾರ್ನರಲ್ಲಿ ಅಲ್ಲಿಟ್ಬಿಡೋದು. ಹ್ಞೂ. ಸೊ ಅವತ್ತು ಮುಗೀತು. ಇನ್ನು ನೆಕ್ಸ್ಟ್ ವಾರ ಗಂಟ ಅಲ್ಲಿ ಹೋಗಂಗಿಲ್ಲ.
ಅದು ಮುಗೀತು. ಆನ
ನೆಕ್ಸ್ಟ್ ವಾರ ಸೇಮ್ ಪ್ರೋಸೆಸ್ ಮತ್ತೆ. ಇದು ಏಳು ಇಲ್ಲ ಇಪ್ಪತ್ತೊಂದು, ಹಾಂ ಹನ್ನೊಂದು ಇಲ್ಲ ಇಪ್ಪತ್ತೊಂದು ಮಾಡಬೇಕು.
ಪ್ರೋಸೆಸ್ ಈ ಏಳು ವಾರ, ಹನ್ನೊಂದು ವಾರ ಈ ಥರ ಅವ್ರ ಅನುಕೂಲ ತಕ್ಕದ್ದು ಮಾಡ್ಕೊಂಬೋದು. ಇದು ಅದು ಏನಕ್ಕಂದರೆ ಇದು ಈ ಥರ ಮಾಡ್ಕೊಂಡಾಗ ಇವ್ರಿಗೆ ಅಂದರೆ ಜನ್ಮ ಜಾತಕದಲ್ಲಿ ದೋಷಗಳಿದ್ದರೆ, ಶನಿ ದೋಷ ಇದ್ದರೆ, ಮತ್ತು ಇನ್ನೇನ ಇವ್ರಿಗೆ ದೋಷಗಳಿದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ಕಳೀತೈತಿ
ಹ್ಞೂ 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 ಆ ದೋಷಗಳಿಗೆ ಇದೊಂದು ಮುಕ್ತಿ ನಿವಾರಣೆ ಪರಿಹಾರ.
ಮುಕ್ತಿ. ಅದು ಆಂಜನೇಯನ ದೇವಸ್ಥಾನಕ್ಕೆ ಹೋಗೇ ಮಾಡಬೇಕು, ಬೇರೆ ದೇವಸ್ಥಾನಗೆಲ್ಲ ನಡೆಯಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡ್ಕೊಂಬಂದರೆ ಇವರು ಮಾಡಿ ಒಂದು ನಾಲ್ಕು ವಾರದ ಒಳಗಡೆನೇ ಇವ್ರಿಗೆ ನಾಲ್ಕರಿಂದ ಐದು ವಾರದ ಒಳಗಡೆನೇ ಅಭಿವೃದ್ಧಿ ಕಾಣಿಸ್ತೈತಿ, ಚೇಂಜಸ್ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ.
ಚೇಂಜಸ್ ಆಗುತ್ತೆ.
ಈ ಥರ ಇವ್ರು ಮಾಡ್ಕೊಂತ ಹೋದರೆ ಇವ್ರದ್ದು ಆಟ ಅರ್ಧಂಬರ್ಧಂ ಕೆಲಸಗಳು, ಇವ್ರು ಏನೇನು ಗೊಂದಲ ಇರ್ತದೆ, ಏನೇನು ಸಮಸ್ಯೆಗಳಿರ್ತದೆ.
ಹ್ಞೂ ಹ್ಞೂ
ಯಾಕಂದ್ರೆ ಆಂಜನೇಯಂದ ಆಶೀರ್ವಾದ ಬಿತ್ತು ಅಂದರೆ, ಯಾಕಂದ್ರೆ ನೋಡಿ ಆಂಜನೇಯನ ಪೂಜೆ ಮಾಡಿದ್ರೆ ಶನಿ ದೋಷ ಬರಲ್ಲ.
ಹ್ಞೂ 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 ಹ್ಞೂ
ಈ ಕೆಲವ್ರು ಹೇಳಿರ್ತಾರಲ್ಲ ನಮ್ಗೆ ಶನಿ ದೋಷ ಐತೆ,
ಸೊ ಇದು ಶನಿ ದೋಷಗಳಿಗೆ ಪರಿಹಾರ.
ಶನಿ ದೋಷಗಳಿಗೂ ಮತ್ತು ಇವ್ರಿಗೆ ಆಗೋಂಥ ಕೆಲಸಗಳಿಗೂ ಅಡ್ಡಿ ಆತಂಕಗಳಿಗೂ ಮತ್ತು ಜಾತಕದಲ್ಲಿ ದೋಷಗಳಿದ್ರೂ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಮಾಡ್ತದೆ.
ಸೊ ಸಾಮಾನ್ಯವಾಗಿ ಇರೋ ಎಲ್ಲ ಬರೋ ದೋಷ ಇರೋ ಬರೋ ದೋಷಗಳಿಗೆಲ್ಲ ಇದು ಪರಿಹಾರದ ಮಾರ್ಗ.
ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗ್ತದೆ.
ಸೂಪರ್. ಅಂದರೆ ಇದು ಚೆನ್ನಾಗಿದೆ. ಇದನ್ನು ಯಾವ ಅಂದರೆ ಮಾರ್ನಿಂಗ ಇಲ್ಲ ಈವ್ನಿಂಗ? ಸೊ ವೀಕ್ಲಿ ಬೆಳಗ್ಗೆ ಟೈಮ್ನಲ್ಲಿ ಹೋಗಿ ಮಾಡ್ಕೊಳ್ಳೋದು.
ಬೆಳಗ್ಗೆ ಟೈಮ್ ಮಾಡಬೇಕು, ಬೆಳಗ್ಗೆ ಟೈಮ್ ಇವೆಲ್ಲ ಹತ್ತು ಹತ್ತು ಗಂಟೆ ಒಳಗಾಗಿ ಮಾಡಬೇಕು.
ಓಕೆ. ಹ್ಞೂ. ಸೊ ವೀಕ್ಷಕರೇ, ತುಂಬ ಚೆನ್ನಾಗಿದೆ. ಆಂಜನೇಯನ ದೇವಸ್ಥಾನ ಮುಖ್ಯವಾಗಿ ಇಂಪಾರ್ಟೆಂಟು. ಅದಾದಮೇಲೆ ಈ ಒಂದು ಕಾನ್ಸೆಪ್ಟ್ ಆಂಜನೇಯನ ದೇವಸ್ಥಾನದಲ್ಲಲ್ವಾ?
ಆಂಜನೇಯನ ದೇವಸ್ಥಾನಕ್ಕೆ ಮಾಡಬೇಕು, ಇದನ್ನೇ ಮಾಡಬೇಕು.
ಸೊ ಆ ದೇವಸ್ಥಾನಕ್ಕೆ ಹೋಗಬೇಕು, ಇದನ್ನು ಕಂಟಿನ್ಯೂ ಮಾಡಬೇಕು.
ಆಮೇಲೆ ಇದರಲ್ಲಿ ಶನಿವಾರ ಶನಿವಾರ
ಅದು ಶನಿವಾರ ಶನಿವಾರ ಮಾತ್ರ. ಸೊ ಇದು ಶನಿ ದೋಷ ಪ್ಲಸ್ಸು ಆರ್ಥಿಕವಾಗಿ ಎಲ್ಲ ಅಭಿ ಕೆಲಸಗಳಿಗೆ ಏನಾದರೂ ಅಡೆತಡೆಗಳು ಆಗಿದ್ದರೆ, ಆಗಬೇಕಾಗಿರೋ ಕೆಲಸಗಳು ಸ್ಟಾಪ್ ಆಗಿದ್ದರೆ, ಸೊ ಅಂಥವುಗಳನ್ನ ದಾರಿ ಮಾಡಿಕೊಡುತ್ತೆ.
ಅಭಿವೃದ್ಧಿ, ಹೌದೌದು ಮುಂದುವರಿಬೇಕು ಸ್ಟಾಪ್ ಆಗಿದರೆ. ಹಾಂ, ಆಮೇಲೆ ಇದರಲ್ಲಿ ಇನ್ನೂ ಒಂದು ಏನು ಹೇಳ್ತೇವೆ ಅಂದರೆ, ಕೆಲವರು ನಮಗೆ ಶತ್ರುಗಳಿದ್ದಾರೆ, ಕೆಲವರೆಲ್ಲ ಆಲ್ಮೋಸ್ಟ್ ಶತ್ರುಗಳಿದ್ದಾರೆ, shatru bade ಐತೆ, ನಮ್ಗೆ ಎಲ್ಲೋದ್ರೂ ಮಾಟ ಮೋಡಿ ಸಮಸ್ಯೆ ಮಾಡ್ತಾನೆ ಇದ್ದಾರೆ, ಇದ್ರ ನಮಗೇನು ಪರಿಹಾರ ಅಂತನ್ನೋರು ಇದೇ ಆಂಜನೇಯನಿಗೆ ಒಂದೇ, ನಾನು ಏನು ಹೇಳಿದ್ದೆ ಅಂದರೆ ಹಿಂದೆ ಹಿಂದೆ ಎಪಿಸೋಡಲ್ಲಿ ಹೇಳಿದ್ದೆ, ಏಳು ಒಂದೇ ದಿನ ಏಳು ಆಂಜನೇಯನಿಗೆ ಹೋಗಿ ಪೂಜೆ ಮಾಡ್ಕೊಂಡು ಭಂಡಾರ ತಗೊಂಬರ್ಬೇಕು ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಏಳು ಆಂಜನೇಯನಿಗೂ ಹೌದು.
ಏಳು ಆಂಜನೇಯನಿಗೆ ಹೋಗಿ
ಅದು ಅದು ಮಾತಾಡ್ದಂಗೆ ಯಾರ ಹತ್ರನೂ ಅರ್ಲಿ ಮಾರ್ನಿಂಗು ಯಾರೂ ನೋಡ್ದಂಗೆ ಅಲ್ವಾ, ಆ ಟೈಮ್ನಲ್ಲಿ ಹೋಗಿ ತರಬೇಕು.
ಮಾತಾಡ್ದಂಗೆ ಹೋಗಬೇಕು, ಅರ್ಲಿ ಅದು ನೋಡ್ದಂಗೆ. ಅದು ತುಂಬ ಶ್ರಮ ಐತೆ.
ತುಂಬ ಶ್ರಮ ಐತೆ, ಮಾಡಬೇಕು.
ಇದು ಮಾಡಿದವರು ಇವತ್ತು ಅಭಿವೃದ್ಧಿಯಾಗಿ ಏನು ಅವ್ರದ್ದು ಜೀವನನೇ ಚೇಂಜಸ್ ಆಗ್ತದದು.
ಹ್ಞೂ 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 ಸೊ ಅದು ಇನ್ನೂ ಪವರು.
ಅದಿನ್ನೂ ಪವರು.
ಹ್ಞೂ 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 ಹ್ಞೂ
ಇದು ಶತ್ರುಗಳ ಬಾಧೆಗೀಗ. ಇದು ಇದು ಹೆಂಗೆ ಅಂತಂದರೆ ಏಳು ಅಂದರೆ ಈಗ ಏಳು ದೇವಸ್ಥಾನಗಳು ಆಂಜನೇಯಂದು, ಆಂಜನೇಯನಿಗೆ ಮೇಣ ಮೆತ್ತಿರ್ತಾರೆ, ಅಂದರೆ ಆಂಜನೇಯ ಮೇಣ ಎಲ್ಲ ಇರ್ತದೆ.
ಹ್ಞೂ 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 ಹ್ಞೂ
ಇವ್ರು ಹೋಗಿ ಸ್ವಲ್ಪ ಎಲ್ಲ ಅದನ್ನು ತಗೊಬೇಕು ಮೇಣನ.
ಹ್ಞೂ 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 ಓಕೆ.
ಏಳು ಆಂಜನೇಯಂದಿದು ಇದು ಭಂಡಾರ ಆಯಿತು, ಇದು ಮೇಣ ತಗೊಂಬೇಕೀಗ, ಇದು ಸಪ್ರೇಟು.
ಇನ್ನೊಂದು ಸಪ್ರೇಟ್ ಇದು ಬೇರೆ. ಓಕೆ. ಹ್ಞೂ ಹ್ಞೂ
ಇವರು ನಮಗೆ ಶತ್ರುಗಳು ಬಾಧೆ ಐತೆ, ನಮಗೆ ಇದೇನೋ ಭೂತ ಪ್ರೇತಗಳದ್ದು ಸಮಸ್ಯೆ ಐತೆ, ಇದರಿಂದ ಆರ್ಥಿಕವಾಗಿ ಬಿಡುಗಡೆ ಆಗಬೇಕು, ಆಂಜನೇಯನ ಕೃಪಾ ಕಟಾಕ್ಷ ಅನುಗ್ರಹ ನಮಗೆ ಆಗಬೇಕು, ಆ ಸ್ವಾಮಿ ಎಲ್ಲೋದ್ರೂ ನಮಗೆ ಒಂದು ಆಶೀರ್ವಾದ ಇರಬೇಕು, ನಮ್ಮ ಜೊತೆಯಲ್ಲೇ ಇರಬೇಕು.
ಹ್ಞೂ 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 ಹ್ಞೂ
ಜೊತೆಯಲ್ಲೆಲ್ಲ ಅಪ್ಪನ ಆಶೀರ್ವಾದ ಅದು ಯಾವ ಮನಸ್ಸಲ್ಲಿ ನಾವು ಅನ್ಕೊಳ್ಬೇಕು, ಜೊತೆಯಲ್ಲಿ ಇರಬೇಕು ನಮಗೆ ಸ್ವಾಮಿಯವರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅಂದ್ಕೊಂಡವರು ಭೂತಗಳು ಪ್ರೇತಗಳು ಪಿಶಾಚಗಳು ಇವ್ರಿಗೇನೇನೋ ಸಮಸ್ಯೆಗಳಿರೋರು ಒಂದೇ ದಿನ ಹೋಗಿ ಆಂಜನೇಯನಿಗೆ ಪೂಜೆ ಮಾಡಿ ಏಳೂರಿಗೆ ಹೋಗಿ ಆ ಮೇಣ ತಗೊಂಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮೇಣ ತಗೊಂಬಂದು ಒಂದು ಚಿಕ್ಕ ನಾವೇನು ಹೇಳ್ತೀವಿ ಅಂದರೆ ಒಂದು ಇದಾಕಿ ಇದರಲ್ಲಿ ಒಂದು
ಮೇಣ ಇಡೋದಕ್ಕೆ ಇಲ್ಲ ಏನು ಡಬ್ಬಿ, ಹಾಂ,
ಅಲ್ಲಲ್ಲ ಒಂದು ಚಿಕ್ಕದೊಂದು ಡಬ್ಬಿ ಡಬ್ಬಿ ಆ ಡಬ್ಬಿಯಲ್ಲಿ ಎಲ್ಲ ಹಾಕ್ಕೊಂಬರ್ಬೇಕು.
ಸಂಗ್ರಹಣೆ ಮಾಡ್ಕೊ.
ಸಂಗ್ರಹಣೆ ಏಳೂರ್ದು ಮಾಡ್ಕೊಂಡು ಆಮೇಲೆ ಅದೇ ಡಬ್ಬಿನ ಎತ್ಕೊಂಬಂದಿರ್ತೀವಿ.
ಹ್ಞೂ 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 ಹ್ಞೂ
ಒಂದು ದೇವ್ರ ರೂಮಲ್ಲಿ ಇಟ್ಟು ನಮಸ್ಕಾರ ಹಾಕಿ ನಿನ್ನ ಆಶೀರ್ವಾದ ಆಗೈತಪ್ಪ ಅಂತ ಅಂದ್ಕೊಂಡು ಇವರು ಒಂದು ಕೆಳಗಡೆ ಕರ್ಪೂರ ಹಚ್ಚಬೇಕು.
ಹ್ಞೂ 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 ಹ್ಞೂ
ಕರ್ಪೂರದ ಮೇಲೆ ಈ ಡಬ್ಬಿನ ಇಡಬೇಕು.
ಹ್ಞೂ ಹ್ಞೂ
ಅದೇನಾಗ್ತದೆ, ನೀಟಾಗಿ ಮೇಣೆಲ್ಲ ಸ್ವಲ್ಪ ಕರಗ್ತೈತೆ, ಅರ್ಥ ಆಯ್ತಾ?
ಹೌದು. ಹ್ಞೂ
ಆವಾಗ ಏನು ಮಾಡ್ಬೇಕು, ಎಲ್ಲ ಅದನ್ನು ಒಂಥರ ಉಂಡೆ ಥರ ಮಾಡಿ ಒಂದು ತಾಯ್ತಿ ತಾಯ್ತ ಅಂತೇನು ಹೇಳ್ತೀವಲ್ಲ ಅದ್ರ ರೆಡಿ ಮಾಡಿ ಆ ಉಂಡೆನ ತಾಯ್ತಿ ಒಳಗಡೆ ಹಾಕಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಒಂದು ಕಪ್ಪುದು ಒಂದು ಮಣಿ, ಒಂದು ತಲೆಗೆ ಏನೇನು ಹಾಕ್ಕಂತಾರಲ್ಲ ಆ ಥರದ್ದು ಒಂದು ಮಣಿ ಹಾಕಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ
ಆ ಮಣಿ ಹಾಕಿ ಅದಕ್ಕೆ ಇವರು ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಭಂಡಾರ ಎಲ್ಲ ಆಂಜನೇಯಂದು ಎತ್ಕೊಂಬಂದಿರ್ತಾರೆ ನಮ್ಮ ವೀಕ್ಷಕರು.
ಹ್ಞೂ ಹ್ಞೂ
ಆ ಭಂಡಾರ ಎಲ್ಲ ಹಾಕಿ ತಾಯ್ತಿನ ಬಂದ್ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಇದು ಕೇಸರಿ ಕಲರ್ ದಾರ ಕಟ್ಟಬೇಕು ತಾಯ್ತೆಗೆ ತಾಯ್ತೆಗೆ ಆಮೇಲೆ ಆ ತಾಯ್ತೆಗೆಲ್ಲ ನೈವೇದ್ಯ ಸಮೇತ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ಆಂಜನೇಯಂದು ಒಂದು ಗೊತ್ತಿರೋದು ಒಂದು ಮಂತ್ರ ಎಲ್ಲ ಓಂ ನಮೋ ಭಗವತೆ ಆಂಜನೇಯ ಮಹಾಬಲಾಯ ಹನುಮಂತೆ ಸ್ವಾಹ ಅಂತ ಹೇಳಿ ನೂರ ಎಂಟು ಸರಿ ಹೇಳ್ಬೇಕು.
ಆಗ್ತಾ ಇದಕ್ಕೆ. ಓಕೆ. ಹ್ಞೂ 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 ಆ ಬೀಜ ಮಂತ್ರನ ಇದು ಇನ್ನೊಂದು ಸರಿ ಹೇಳ್ಬಿಡಿ ನಮ್ಮ ವೀಕ್ಷಕರು.
ಬೀಜ ಮಂತ್ರ ಇದು. ಇದು ಓಂ ನಮೋ ಭಗವತೆ ಆಂಜನೇಯ ಮಹಾಬಲಾಯ ಹನುಮಂತೆ ಸ್ವಾಹ ಅಂತೇಳಿ ನೂರ ಎಂಟು ಸರ ನೂರ ಎಂಟು ಸಾರಿ ಹೇಳಿ ಈ ತಾಯ್ತಿ ಹಿಂಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಇದು ಊದುಬತ್ತಿ ಹೊಗೆ ಕೊಡಬೇಕು.
ಹ್ಞೂ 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 ಹ್ಞೂ
ಅದೆಲ್ಲ ಆದಮೇಲೆ ಇವರು ಇಲ್ಲ ಕತ್ಗನ ಹಾಕೊಂಬೋದು, ಇಲ್ಲ ಬಲಗೈಗನ ಕಟ್ಕೊಂಬೋದು. ಇದು ಮಾಡಿದಾಗ ಯಾವ ಶತ್ರು ಏನು ಮಾಡೋಂಗಿಲ್ಲ,
ಹ್ಞೂ ಹ್ಞೂ ಶತ್ರುಗಳಿಂದ ಅದು ರಕ್ಷಣೆ.
ರಕ್ಷಣೆನೂ ಕೊಡ್ತದೆ. ಭೂತ ಪ್ರೇತಗಳು ಪಿಶಾಚಗಳಿಂದ ಫುಲ್ಲು ರಕ್ಷಣೆ ಇದು. ಇದು ಮಾಡಲಿ ಸದಾ ಆಂಜನೇಯನೇ ನಮ್ಮ ಜೊತೆಯಲ್ಲಿದ್ದಂಗೆ ಇದು
ಸೂಪರ್. ಆ ಥರದ್ದೊಂದು ಶಕ್ತಿ ನಮ್ಮಲ್ಲಿ, ದುಷ್ಟಶಕ್ತಿಗಳನ್ನ ದೂರ ಮಾಡೋದು, ಹ್ಞೂ
ಶಕ್ತಿ ಇರ್ತೈತೆ, ದೂರ ಮಾಡ್ತೈತೆ. ಇದು ಮಾಡಿದವರು ಫಲ ಏನು ಅನುಭವಿಸಿರ್ತಾರಲ್ಲ ಅದು ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಯಾಕಂದ್ರೆ ಆಂಜನೇಯನು ಅಷ್ಟು ಪರಾಕ್ರಮಿ. ಮತ್ತು ಆ ಅಪ್ಪನ ಪೂಜೆ ಮಾಡಿದ್ರೆ, ಆ ಅಪ್ಪನ ಧ್ಯಾನ ಮಾಡಿ ಆ ಸ್ವಾಮಿಯವ್ರದ್ದು ಆರಾಧನೆ ಮಾಡಿದ್ರೆ ದೆವ್ವ ಪೀಡೆ ಪಿಶಾಚಿ ಬ್ರಹ್ಮ ರಾಕ್ಷಸಗಳ ಮಾಟ ಮೋಡಿ ಏನೂ ನಾಟಲ್ಲ. ಆ ಥರ ಒಂದು ಆ ಅಪ್ಪಂದು ಬಲ ಅದು.
ಸೂಪರ್.
ಅದಕ್ಕೆ ಸ್ವಾಮಿಯವರು ಅಲ್ಲಿ ಎಲ್ಲಿ ಅಂತಂದರೆ ವೈಕುಂಠದಲ್ಲಿ ನಾರಾಯಣ ತವನೇ ವರ ತಗೊಂಡು ನನ್ನ ಯಾರು ಆರಾಧನೆ ಮಾಡಿ ನನ್ನ ಯಾರು ಮೇಲೆ ಬಾವುಟ ಥರ ಕಟ್ತಾರ ನಾನು ಯಾವಾಗೂ ಜಯ ಅಂತೇಳಿ ಆ ಅಪ್ಪನು ಆಶೀರ್ವಾದ ತಗೊಂಡು ವರ ತಗೊಂಬಂದಿರೋದು.
ಹ್ಞೂ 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 ಸೂಪರ್. ನೋಡಿ ಇದು ಯಾಕಂದರೆ hanumanta ನ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಅದು ಒಂದು ಶನಿ ದೋಷಗಳು, ಅಡೆತಡೆ ಆಗಿರೋ ಕೆಲಸಗಳಿಗೆ ನಿವಾರಣೆಗೆ ಒಂದು ಪರಿಹಾರ ಕೊಟ್ಟರು. ಅದಾದಮೇಲೆ ಅವ್ರದ್ದೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಏಳು ದೇವಸ್ಥಾನಗಳು, ಏಳೂರಿಗೆ ಸಂಬಂಧಪಟ್ಟಿದ್ದೊಂದು ಟಿಪ್ಸು, ಪರಿಹಾರದ ಮಾರ್ಗ, ಅದೊಂದು ಅವ್ರಿಗೆ ರಕ್ಷಣೆಗೋಸ್ಕರ. ಸೊ ಎರಡು ಕೂಡ ಆಂಜನೇಯಕ್ಕೆ ಸಂಬಂಧಪಟ್ಟಿದ್ದೆ, ಇದನ್ನು ಬಳಸ್ಕೊಳ್ಳಿ. ಸೊ ಇದ್ರ ಬಗ್ಗೆ ಇನ್ನೇನಾರ ಮಾಹಿತಿ ಇತ್ತಂದರೆ ಫೋನ್ ಹಚ್ಚಿ ಅವ್ರು ಹೇಳ್ತಾರೆ, raghavendra ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ಇದು ಅನುಕೂಲ ಆಗುತ್ತೆ, ಒಂದು ಅಭಿವೃದ್ಧಿಗೆ, ಇಲ್ಲ ದೋಷಗಳ ನಿವಾರಣೆಗೆ, ಇನ್ನೊಂದು ರಕ್ಷಣೆಗೆ, ಪ್ರೇ ಭೂತ ಪ್ರೇತ ಈ ಥರದ್ದು ಒಂದು ನೆಗೆಟಿವ್ ಎನರ್ಜಿಗೆ ಸಂಬಂಧಪಟ್ಟಿದ್ದು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.